ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಹಿರಿಯ ನಾಗರಿಕರ ಸ್ವಯಂ ಸೇವಾ ಸಂಸ್ಥೆಗಳು ಹಾಗೂ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಹಿರಿಯ ನಾಗರಿಕರು ತಮ್ಮ ಆಶೋತ್ತರಗಳು, ಯೋಗಕ್ಷೇಮ ಮತ್ತು ಹಕ್ಕುಗಳನ್ನು ಸ್ಥಳೀಯ ಮತ್ತು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ಯಬಲ್ಲ ಸಶಕ್ತರು ಎಂಬ ಘೋಷವಾಕ್ಯದೊಂದಿಗೆ ನಗರದ ಶಿಶು ಕಲ್ಯಾಣ ಸಂಸ್ಥೆಯಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಗುರುವಾರ ನಡೆಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ಅಧ್ಯಕ್ಷತೆ ವಹಿಸಿದ್ರು. ಉಪವಿಭಾಗಾಧಿಕಾರಿ ನಿತಿನ್ ಚಕ್ಕಿ ಅವರು ಕಾರ್ಯಕ್ರಮ ಉದ್ಘಾಟಿಸಿ, ಹಿರಿಯ ನಾಗರಿಕರು ಸಮಾಜದ ಆಸ್ತಿ. ಇವರು ಪ್ರತಿಯೊಂದು ಕ್ಷೇತ್ರದಲ್ಲಿ ಮಾಡಿರುವಂತಹ ಸಾಧನೆಗಳು ಮಾದರಿಯಾಗಿವೆ. ಹಿರಿಯ ನಾಗರಿಕರ ಅನುಭವ ನಮಗೆ ದಾರಿದೀಪ ಎಂದರು. ಹಿರಿಯ ನಾಗರಿಕರು ದೇಶದ ಸಂಪತ್ತು. ಇವರಿಗಾಗಿ ಸರ್ಕಾರ ಹತ್ತು ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಹಿರಿಯ ನಾಗರಿಕರ ಪಾಲನೆ, ಪೋಷಣೆ, ಸಂರಕ್ಷಣೆ ಕಾಯ್ದೆ 2018 ಜಾರಿಗೊಳಿಸಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಹಿರಿಯರಿಗೆ ಮನವಿ ಮಾಡಿದರು.
ನಾವು ಯಾವುದೇ ಕಾರ್ಯಕ್ರಮವನ್ನು ಆಚರಿಸಬೇಕಾದ್ರೂ ಕೂಡ ನಾವು ಆ ಕಾರ್ಯಕ್ರಮದ ಉದ್ದೇಶ ಏನು, ಅದರ ಮಹತ್ವವೇನು ಅಂತ ತಿಳ್ಕೊಳ್ಬೇಕಾಗ್ತದೆ. ಇದು ಏನು ಅಂತಂದರೆ, ಈ ದಿನ ನಾವು ನಮ್ಮ ಹಿರಿಯ ನಾಗರಿಕರನ್ನ, ಅವರು ನಮಗೆ ಕೊಟ್ಟಿರುವಂಥ ಕೊಡುಗೆಗಳು, ಅನುಭವ ಇರ್ಬೋದು, ಇವನ್ನೆಲ್ಲವನ್ನೂ ಕೂಡ ನಾವು ನೆನಪಿಸ್ಕೊಳ್ಬೇಕು. ಅವರಿಗೆ ಪ್ರಶಂಸನೆ ಮಾಡಬೇಕು ನಾವು ಅವರಿಗೆ, ಮತ್ತು ಪ್ರೋತ್ಸಾಹ ಕೊಡಬೇಕಾಗ್ತದೆ ಅವರಿಗೆ. ಇದಲ್ಲದೆ ನಾವು ಈ ಕಾರ್ಯಕ್ರಮನ ಕೇವಲ ಒಂದು ದಿನ, ನಾವು ವರ್ಷಕ್ಕೆ ಒಂದು ದಿನ ಆಚರಿಸ್ಬಿಟ್ಟು ನಾವೊಂದು ಸೆಲ್ಫಿ ತಗೊಂಡು ಒಂದು ವಾಟ್ಸಪ್ಪಲ್ಲಿ, ಒಂದು ಮೀಡಿಯಾದಲ್ಲಿ ಬಿಟ್ಬಿಟ್ರೆ ಆಗೋದಿಲ್ಲ. ಯಾವಾಗಲೂ ಕೂಡ ನಾವು ಅವ್ರನ್ನ ಆಗೋಷ್ಟು ಅವರಿಗೆ ಯಾವ ತೊಂದರೆ ಇಲ್ದಂಗೆ ಅವ್ರನ್ನ ನಡ್ಸ್ಕೊಳ್ಬೇಕಾಗ್ತದೆ ನಾವು. ಇದನ್ನ ಮೊದಲೇ ನಮ್ಮ ಮೇಡಮ್ ಹೇಳ್ದಾಗೆ 1988ರಲ್ಲಿ ಮೊದಲು ರೊನಾಲ್ಡ್ ರೇಗನ್, ಮಾಜಿ ರಾಷ್ಟ್ರಾಧ್ಯಕ್ಷರು ಅಮೆರಿಕದವರು, ಈ ಕಾರ್ಯಕ್ರಮನ ಮಾಡಬೇಕು, ಹಿರಿಯ ನಾಗರಿಕರಿಗೆ ಅವರ ಸೇವೆ ಸಲ್ಲಿಸೋದ್ರ ಬಗ್ಗೆ ಪ್ರಶಂಸೆಯನ್ನು ಕೊಡಬೇಕು, ನೆನಪಿಸ್ಕೊಳ್ಬೇಕು ಅಂತ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ನಂತರ 1990ರಲ್ಲಿ ಇದರ ಬಗ್ಗೆ ಸಹಿ ಆಯಿತು, ಈ ಕಾರ್ಯಕ್ರಮ ಆಚರಿಸಬೇಕು, ವರ್ಷಕ್ಕೆ ಒಂದ್ಸಲ ಆದರೂ ದಿನಾಚರಣೆ ಆಚರಿಸಬೇಕು ಅಂತ. ಅದನ್ನ ನಮಗೆ ಭಾರ ಅನ್ನದೆ ನಮಗೆ ಆಸ್ತಿ, ಒಂದು ಆಸ್ತಿ ಅಂತ ತಿಳ್ಕೊಳ್ಬೇಕು. ಅವರಿಗೆ ಗೌರವ ಕೊಡಬೇಕು. ಈ ಕಾರಣಕ್ಕೋಸ್ಕರ ಕೇವಲ ವರ್ಷಕ್ಕೆ ಒಂದು ಸಲ ಈ ರೀತಿ ನಾವು ಒಂದು ಸಲ ನಾವು ಆಚರಣೆ ಮಾಡಿದ್ರೆ ಅದರಿಂದ ಏನು ಕೂಡ ಪ್ರಯೋಜನ ಆಗೋದಿಲ್ಲ. ಅದರ ಬದಲಾಗಿ ನಾವು ಆಗೋಷ್ಟು ದಿನಾಂತೂ ಆಗೋಷ್ಟು ಅವರಿಗೆ ಗೌರವ ಕೊಡೋಣ. ನಮ್ಮಿಂದ ಆಗೋಷ್ಟು ಅಳಿಲು ಸೇವೆಯನ್ನು ಸಲ್ಲಿಸಿ ಈ ದಿನಾಚರಣೆಗೆ ಒಂದು ಗೌರವ ಬರೋಂಗೆ ನಾವು ಮಾಡ್ಕೊಳ್ಳೋಣ.
ಅಧ್ಯಕ್ಷತೆ ವಹಿಸಿದ್ದ ಉಪನಿರ್ದೇಶಕರಾದ ಪ್ರಸನ್ನಕುಮಾರ್ ಅವರು, ಹಿರಿಯ ನಾಗರಿಕರಿಗಾಗಿ ಜಿಲ್ಲೆಯಲ್ಲಿ ಹಗಲು ಯೋಗಕ್ಷೇಮ ಕೇಂದ್ರ, ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಹಾಗೂ ವೃದ್ಧಾಶ್ರಮಗಳು ಇದ್ದು, ಇವುಗಳ ಸದುಪಯೋಗ ಪಡೆದುಕೊಂಡು ಹಿರಿಯ ನಾಗರಿಕರು ತಮಗೆ ಸರ್ಕಾರದಿಂದ ದೊರೆಯುವ ಉಚಿತ ಬಸ್ ಪಾಸ್, ಆರೋಗ್ಯ ಸೇವೆ, ಪಿಂಚಣಿ, ಇತರೆ ಸೇವೆ ಪಡೆದುಕೊಳ್ಳಲು ಇಲಾಖೆಯನ್ನು ಸಂಪರ್ಕಿಸುವಂತೆ ತಿಳಿಸಿದರು. ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ವಿಮಲಾ ಅವರು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಾಗರಿಕರ ದಿನಾಚರಣೆಯನ್ನು ಮಾಡುತ್ತಿದೆ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಇಲ್ಲಿ ಸೇರಿರುವುದು ಹಿರಿಯ ನಾಗರಿಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ದಿನವು ನಮ್ಮ ಸಮಾಜದ ಹಿರಿಯ ಗೌರವಕ್ಕೆ, ಅವರ ಅನುಭವಕ್ಕೆ ಮತ್ತು ಅವರ ಸೇವೆಗಳಿಗೆ ಕೃತಜ್ಞತೆ ಸಲ್ಲಿಸುತ್ತಿರುವ ಒಂದು ದಿನವಾಗಿದೆ. ಅವರು ತಮ್ಮ ಜೀವನದ ಅನುಭವದ ಮೂಲಕ ನಮ್ಮ ಸಂಸ್ಕೃತಿ ಮೌಲ್ಯಗಳು ಹಾಗೂ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ನೀಡುತ್ತಾರೆ. ಕೊಡಗು ಜಿಲ್ಲೆಯು ತನ್ನ ಸಂಸ್ಕೃತಿಯ ಗೌರವದಿಂದ ಪ್ರಸಿದ್ಧಿ ಪಡೆದಿದ್ದು, ಇಲ್ಲಿ ಹಿರಿಯ ಪ್ರೀತಿ ಮತ್ತು ಗೌರವ ನಮ್ಮ ನಿತ್ಯದ ಜೀವನದ ಭಾಗವಾಗಿದೆ.
2007ರಲ್ಲಿ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣಾ ಕಾಯ್ದೆ ಅಂತ ಹೇಳಿ 2007ರಲ್ಲಿ ಬಂದಿದೆ. ಅದರಲ್ಲಿ ಸೆಕ್ಷನ್ 9ರಲ್ಲಿ ಏನು ಹೇಳುತ್ತೆ ಅಂದರೆ, ಯಾರಾದರೂ ಮಕ್ಕಳು, ಅವರ ಮಕ್ಕಳಾಗಿರಲಿ ಅಥವಾ ಅವರ ಮಕ್ಕಳು ಸೊಸೆ ಆಗಿರಲಿ, ಮೊಮ್ಮಕ್ಕಳಾಗಿರಲಿ, ಯಾರು ಹಿರಿಯರನ್ನ ನೋಡ್ಕೊಳ್ತಾ ಇಲ್ವೋ ಅಂಥವ್ರಿಗೆ ಆಗಿ ಕಠಿಣ ಶಿಕ್ಷೆ ಹಾಗೂ ಕಠಿಣ ರೀತಿಯ ಕಾನೂನು ಕ್ರಮಗಳನ್ನ ಈ ಕಾಯ್ದೆ ಹೇಳ್ತಾ ಇದೆ. ಅದೇ ರೀತಿ ಸೆಕ್ಷನ್ 9ರಲ್ಲಿ ಹೇಳುತ್ತೆ, ಯಾರು ಹಿರಿಯರನ್ನ ನೋಡ್ತಾ ಇಲ್ಲ ಅವ್ರಿಗೆ ಏನಾದರೂ ಮೇಂಟೆನೆನ್ಸ್ ಏನು ಕೊಡಬೇಕು, ಅದ್ರ ಬಗ್ಗೆ ತಿಳಿಸ್ತಾ ಇದೆ. ಅದೇ ರೀತಿ ಅಲ್ಲಿ ಏನಾದರೂ ಅವರು ಯಾರಿಗೆ ಹಿರಿಯರಿಗೆ ಏನು ದುಡ್ಡು ಸಿಗ್ತಾ ಇಲ್ವಾ ಅಥವಾ ಅವ್ರ ಮಕ್ಕಳು ನೋಡ್ತಾ ಇಲ್ಲ ಅಂದರೆ ಅದಕ್ಕೆ ಆದಂತಹ ಸಹಾಯಕ ಆಯುಕ್ತರ ನ್ಯಾಯಾಲಯ ಇದೆ. ಅಲ್ಲಿ ಕೂಡ ನಿಮಗೆ ಮೊಕದ್ದಮೆನ ಸಲ್ಲಿಸ್ಬೋದು.